ಸ್ನೇಹಿತರೆ ನಮಸ್ಕಾರ. Ten trees film production house YouTube channel ವೀಕ್ಷಕರಿಗೆ ಸ್ವಾಗತ ಮತ್ತು ಸುಸ್ವಾಗತ. ಸ್ನೇಹಿತರೆ ಶುಭ ಸಂಜೆ. ವಿಷಯ ಏನಪ್ಪ ಅಂತಂದರೆ, ನಾನು ರೀಸೆಂಟಾಗಿ ಒಂದು ವಿಡಿಯೋ ಮಾಡಿದ್ದೆ. ಏನಪ್ಪ ಅಂತಂದರೆ, ಒಂದು ಚಿಕ್ಕ ಬಜೆಟಲ್ಲಿ ಸಿನಿಮಾ ಮಾಡಿ ನಾವು ನಮ್ಮ ಜಿಲ್ಲೆಯಾದ್ಯಂತ ಇರುವ ತಾಲೂಕು ಹೆಡ್ ಕ್ವಾರ್ಟರ್ಸ್ಗಳಲ್ಲಿ ಮತ್ತು ಜಿಲ್ಲೆಗಳಲ್ಲಿ, ನಮ್ಮ ಜಿಲ್ಲೆಗಳಲ್ಲಿ ನಾವು ಸಿನಿಮಾವನ್ನು ರಿಲೀಸ್ ಮಾಡಿಕೊಂಡು ನಾವು ಹಾಕಿರೋ ಬಜೆಟನ್ನು ರಿಟರ್ನ್ ಪಡಿಬೋದಾ ಅಂತ. ಅದಕ್ಕೆ ಬಹಳಷ್ಟು ಒಳ್ಳೆಯ ರೆಸ್ಪಾನ್ಸ್ ಸಿಕ್ತು. ಬಹಳ ಜನ ಕಾಲ್ಸ್ ಮಾಡಿದರು, ಇನ್ನೂ ಹಲವಾರು ಡೌಟ್ಗಳನ್ನು ಕೇಳಿದರು. ಆ ಡೌಟ್ಗಳನ್ನೆಲ್ಲ ಅವರಿಗೆಲ್ಲ ಹೇಳ್ತಾ ಬಂದೆ. ನನಗೂ ತುಂಬ ಸಂತೋಷ. ಯಾಕಪ್ಪ ಅಂತಂದರೆ, ಕೆಲವರೆಲ್ಲ ಸಿನಿಮಾ ಮಾಡಬೇಕು ಅಂತೇಳಿ ಇರ್ತಾರೆ, ಕೆಲವರು ಡೈರೆಕ್ಟರ್ ಇರ್ತಾರೆ, ಕೆಲವರು ಆರ್ಟಿಸ್ಟ್ ಇರ್ತಾರೆ. ಸುಮಾರಷ್ಟು ಜನ ಡೈರೆಕ್ಟರ್ಗಳು ಫೋನ್ ಮಾಡಿದರು, ಸರ್ ನಿಮ್ಮ ವೀಡಿಯೋದಿಂದ ನಮಗೆ ಅನುಕೂಲ ಆಯಿತು, ಒಂದು ಧೈರ್ಯ ತುಂಬಿದಂಗಾಯಿತು, ನಾವೊಂದು ಸಿನಿಮಾ ಪ್ಲಾನ್ ಮಾಡ್ತಾ ಇದ್ದೀವಿ ಅಂತೆಲ್ಲ ಹೇಳಿದರು. ಜೊತೆಗೆ ಡಿ ಸಿನಿಮಾಸ್ ಅನ್ನೋ ಒಂದು ಅವ್ರದ್ದು ಯೂಟ್ಯೂಬ್ ಅವರು ಒಂದು ಕ್ವಶನ್ ಮಾಡಿದರು, ಸರ್ ಒಂದು 5 ಲ್ಯಾಕ್ಸಲ್ಲಿ ಸಿನಿಮಾ ಮಾಡ್ಬೋದಾ ಅಂತೇಳಿ. ಅದಕ್ಕೆ ನಾನು ಅವ್ರಿಗೆ ಆನ್ಸರ್ ಮಾಡಿದೆ, ಓಕೆ ಮಾಡ್ಬೋದು ಅಂತೇಳಿ ಆನ್ಸರ್ ಮಾಡಿದೆ. ಆಮೇಲೆ ಸರಿ ಸರ್ ಓಕೆ ನಾನು 5 ಲ್ಯಾಕ್ಸ್ ಕೊಡ್ತೀನಿ, ನನಗೊಂದು ಸಿನಿಮಾ ಮಾಡಿಕೊಡಿ ಅಂತೇಳಿ ಹೇಳಿದರು. ಓಕೆ ಒಂದು ಸರಿ ಕಾಲ್ ಮಾಡಿ ಮಾತಾಡೋಣ ಅಂದರೆ ಅವ್ರು ಕಾಲ್ ಮಾಡಲಿಲ್ಲ ಬಿಡಿ. ಸೊ ಅವ್ರಿಗೆ ಏನು ಅನ್ನಿಸ್ತೋ ಏನೋ. ನೆಕ್ಸ್ಟ್ ಇನ್ನೊಬ್ಬರು ಒಂದು 10,000ದಲ್ಲಿ ಸಿನಿಮಾ ಮಾಡಿ ಥಿಯೇಟ್ರಿಗೆ ತರ್ಬೋದು ಅಂದರೆ 10,000ದಲ್ಲಿ ಸಿನಿಮಾ ಮಾಡೋಕ್ಕಾಗೋದಿಲ್ಲ. ಯಾಕಂತಂದರೆ 10,000ಕ್ಕೆ ಹಾರ್ಡ್ ಡಿಸ್ಕ್ ಬರೋದಿಲ್ಲ ಫಸ್ಟ್ ಆಫ್ ಆಲ್. ಇನ್ನು ಕ್ಯಾಮ್ರಾ ಏನು, ಯೂನಿಟ್ ಏನು, ಮೇಕಪ್ ಏನು, ಎಲ್ಲವೂ ನಾವೇ ಮಾಡ್ಕೊತೀವಿ ಅಂದರೂ ಟೆಕ್ನಿಕಲ್ ಅನ್ನೋದಿರುತ್ತೆ. ಒಂದು ಡಬ್ಬಿಂಗ್ ಇಂಜಿನಿಯರ್ದಾಗಲಿ, ಡಬ್ಬಿಂಗ್ ಸ್ಟುಡಿಯೋನು ನಮ್ಮದೇ ಇದ್ದರೆ ಓಕೆ. ಲಾಸ್ಟಿಗೆ ಓಕೆ ಎಲ್ಲವೂ ನಮ್ಮದೇ ಇದೆ ಸರ್, ಎಲ್ಲ ಟೆಕ್ನಿಷಿಯನ್ಸು ನಾವೇ ಅನ್ನೋ, ಅಟ್ಲೀಸ್ಟ್ ಊಟ ತಿಂಡಿ ಆದ್ರೂ ನಮ್ಮ ಊಟ ನಾವು ಮಾಡ್ಕೊಳ್ಳೋಕ್ಕಾದ್ರೂ ದುಡ್ಡು ಖರ್ಚು ಮಾಡಲೇಬೇಕಲ್ವ. ಆ ಫೈನಲ್ ಅದು ಸೆನ್ಸಾರ್ಗಾದರೂ ಕಟ್ಟಲೇಬೇಕಲ್ವ. ಆ ಸೆನ್ಸಾರ್ಗೆ ಸುಮಾರು ಒಂದು 60,000 ರಿಂದ 70,000 ರೂಪಾಯಿ ಖರ್ಚು ಬರುತ್ತೆ. ಇನ್ನು ಸಬ್ ಟೈಟಲ್ಸು ಅದು ಇದು ಅಂತೆಲ್ಲ ಸೇರಿದ್ರೆ ನಮಗೆ ಟೋಟಲಿ 1 ಲಕ್ಷ ರೂಪಾಯಿವರೆಗೂ ಖರ್ಚು ಬರುತ್ತೆ. ಸೊ 1 ಲಕ್ಷ ರೂಪಾಯಿ ಸೆನ್ಸಾರ್ಗೆ ಖರ್ಚು ಬರೋವಾಗ ಇನ್ನು 10,000ದಲ್ಲಿ ಮೂವಿ ಮಾಡಿ ಥಿಯೇಟ್ರಿಗೆ ಬರೋ ಸುಳ್ಳು. ಅದರಿಂದ ಅವ್ರಿಗೆ ಹೇಳಿದೆ 10,000ದಲ್ಲಿ ಸಿನಿಮಾ ಮಾಡೋಕ್ಕಾಗೋದಿಲ್ಲ ಅಂತ ಹೇಳಿ ಹೇಳಿದೆ. ಸರಿ, ಅದೆಲ್ಲ ಇರಲಿ. ಈಗ ಡಿ ಸಿನಿಮಾಸ್ ಅವರು ಒಂದು 5 ಲಕ್ಷದಲ್ಲಿ ಸಿನಿಮಾ ಮಾಡ್ಬೋದಾ ಅಂತ ಕೇಳಿದಾಗ ಮಾಡ್ಬೋದು ಅಂತ ನಾನು ಆನ್ಸರ್ ಮಾಡಿದೆ. ಆಮೇಲೆ ಕಾಲ್ ಮಾಡಿ ಮಾತಾಡೋಣ ಅಂದರೆ ಅವ್ರು ಮಾಡಲಿಲ್ಲ ಬಿಡಿ. ಆದರೆ ಬೇರೆಯವರು ಆ ವಿಷಯದ ಬಗ್ಗೆ ಕಾಲ್ ಮಾಡಿದ್ರು, ಸರ್ ಬೇರೆ ಯಾರೋ ನಿಮಗೆ 5 ಲಕ್ಷದಲ್ಲಿ ಸಿನಿಮಾ ಮಾಡ್ಬೋದಾ ಅಂತ ಕೇಳಿದ್ದಾರೆ, ನೀವು ಓಕೆ ಮಾಡ್ಬೋದು ಅಂತ ಹೇಳಿದ್ದೀರಾ, ಸೊ ಅದ್ರ ಬಗ್ಗೆ ಮಾಹಿತಿ ಕೊಡಿ, ಮಾಡ್ಬೋದಾದರೆ ಹೇಗೆಲ್ಲ ಮಾಡ್ಬೋದು, ಯಾವ ಥರ ಒಂದು ರಿಸ್ಕ್ ತಗೋಬೇಕಾಗುತ್ತೆ, ಕತೆ ಹೆಂಗಿರಬೇಕು ಏನು ಅನ್ನೋದನ್ನು ಸ್ವಲ್ಪ ನನಗೆ ಡೀಟೇಲ್ ಹೇಳಿ, ಇಲ್ಲ ಅದ್ರ ಬಗ್ಗೆ ಒಂದು ವೀಡಿಯೋ ಮಾಡಿ ಅಂತಂದು. ಸರಿ, ವೀಡಿಯೋ ಮಾಡಿದಾಗ ಎಲ್ಲರಿಗೂ ವಿಷಯ ಗೊತ್ತಾಗುತ್ತೆ. ಸೊ ಫೋನಲ್ಲಿ ಅವ್ರಿಗೆ ವಿಷಯ ಹೇಳಿದಾಗ ಅವ್ರಿಗೆ ಮಾತ್ರನೇ ಗೊತ್ತಾಗುತ್ತೆ, ವೀಡಿಯೋ ಮಾಡಿದಾಗ ಬಹಳ ಜನಕ್ಕೆ ವಿಷಯ ಗೊತ್ತಾಗುತ್ತೆ ಅನ್ನೋ ಒಂದು ಉದ್ದೇಶದಿಂದ ಈ ವಿಡಿಯೋ ಮಾಡ್ತಾ ಇದ್ದೀನಿ. ಏನಪ್ಪ ಅಂತಂದರೆ 5 ಲ್ಯಾಕ್ಸಲ್ಲಿ ಸಿನಿಮಾ ಮಾಡೋಕ್ಕೆ ನಾವು ಎಲ್ಲ ಪ್ಲಾನ್ ಮಾಡಿಕೊಂಡಾಗ ಫಸ್ಟ್ ಪ್ಲಾನಿಂಗ್ ಬರೋವಂಥದ್ದು ಕತೆ. ಕತೆ ಮಿನಿಮಮ್ ಒನ್ ಡೇಯಲ್ಲಿ ಎಲ್ಲ ಮುಗಿಯುವಂಥ ಒಂದು ಕಾನ್ಸೆಪ್ಟ್ ಆಗಿರಬೇಕು. ಲಿಮಿಟ್ ಆರ್ಟಿಸ್ಟ್ ಅದರಲ್ಲಿ ಇರಬೇಕು.
ನಾನು ಇದೆಲ್ಲ ಹೇಳಿದ್ದೀನಿ, ಚಿಕ್ಕ ಬಜೆಟಲ್ಲಿ ಸಿನಿಮಾ ಮಾಡಬೇಕಂದ್ರೆ ಯಾವ ಥರ ಕತೆ ಬರ್ಕೋಬೇಕು ಅಂತ ಹೇಳ್ಬಿಟ್ಟು ಬಹಳಷ್ಟು ವೀಡಿಯೋಗಳು ಹಿಂದೆ ಇದೆ, ಅವುಗಳು ನೋಡಿದ್ರೆ ನಿಮ್ಗೆ ಗೊತ್ತಾಗುತ್ತೆ. ನೆಕ್ಸ್ಟ್ ಏನಪ್ಪ ಅಂತಂದರೆ, ಈಗ 5 ಲಕ್ಷದಲ್ಲಿ ನಾವು ಸಿನಿಮಾ ಮಾಡುವಾಗ ನಾವು ಆ ಥರ ಕತೆಗಳನ್ನು ನಾವು ತಗೋಬೇಕು. ಎಕ್ಸಾಂಪಲ್, ನನ್ನ ಹತ್ರ ಸುಮಾರು ಆ ಥರದ ಒಂದು 25 ಕತೆ ಇದೆ. 5 ಲಕ್ಷದಲ್ಲಿ ಸಿನಿಮಾ ಮಾಡ್ಬೋದು. ಎಲ್ಲಿವರೆಗೂ? ಸೆನ್ಸಾರ್ವರೆಗೂ ಅಷ್ಟೇ. ಅಂದರೆ ಸೆನ್ಸಾರ್ಗೆ 1 ಲಕ್ಷ ಪಕ್ಕಕ್ಕಿಟ್ಟರೆ, ಪೋಸ್ಟ್ ಪ್ರೊಡಕ್ಷನ್ ವರ್ಕ್ಗೆ ಒಂದು 2.5 ಲಕ್ಷ ಪಕ್ಕಕ್ಕಿಟ್ಟರೆ ಅಲ್ಲಿಗೆ 3.5 ಲಕ್ಷ ಅದಕ್ಕೆ ಹೋಯಿತು. ಇನ್ನು ನಾವೆಲ್ಲಿ 1.5 ಲಕ್ಷದಲ್ಲಿ ಸಿನಿಮಾ ಮಾಡಬೇಕು. 1.5 ಲಕ್ಷದಲ್ಲಿ ಸಿನಿಮಾ ಮಾಡಬೇಕು ಅಂತಂದರೆ ಕ್ಯಾಮ್ರಾ ಯಾವುದು ಬಳಸಬೇಕು, ಟೆಕ್ನಿಷಿಯನ್ಸ್ ಯಾರ್ಯಾರು, ಏನು ಆರ್ಟಿಸ್ಟ್ ಎಷ್ಟು ಜನ, ಎಂಥ ಲೊಕೇಶನ್ಸು, ಇವೆಲ್ಲವೂ ನಾವು ಮೈಂಡಲ್ಲಿ ಇಟ್ಕೋಬೇಕು. ಸರ್, 2.5 ಲಕ್ಷದಲ್ಲಿ ನಿಮಗೆ ಸೆನ್ಸರ್ ಇದು ಪೋಸ್ಟ್ ಪ್ರೊಡಕ್ಷನ್ ವರ್ಕ್ ಮುಗಿಯುತ್ತಾ ಅಂತೇಳಿ ನೀವು ಕೇಳ್ಬೋದು. ನಾವೇನು ಮಾಡಬೇಕಂತಂದರೆ, ಈಗ ಎಸ್ ನಾರಾಯಣ್ ಸರ್ ಒಂದು ಸಿನಿಮಾ ಮಾಡಿದ್ರು. ಏನಪ್ಪ ಅಂತಂದರೆ ದಕ್ಷ ಅಂತ ಒಂದೇ ಸಿಂಗಲ್ ಶಾರ್ಟಲ್ಲಿ ಒಂದು ಸಿನಿಮಾ ಮಾಡಿದ್ರು. ಅವಾಗ ಏನಾಗುತ್ತೆ, ಎಡಿಟಿಂಗ್ ಇಲ್ಲ, ಅದಕ್ಕೆ ಎಡಿಟಿಂಗ್ ಅನ್ನೋದಿಲ್ಲ, ಓನ್ಲಿ ಟೈಟಲ್ ಕಾರ್ಡ್ಸ್ ಎಲ್ಲ ಆ್ಯಡ್ ಮಾಡಿ ನಾವು ಮಾಡ್ಕೊಂಡು ಹೋದ್ರು ಅವರು. ಹಾಗೆ ನಾವು ಸಮೇತ ಅಟ್ಲೀಸ್ಟು ನಾವು ಸಿಂಗಲ್ ಟೇಕಲ್ಲಿ ಮಾಡಬೇಕು ಅಂತಂದರೆ ಸುಮಾರಷ್ಟು ನಮ್ಗೆ ಖರ್ಚು ಬರುತ್ತೆ. ಅದರಿಂದ ಒಂದು ಪ್ಲಾನಿಂಗ್, ಶಾರ್ಟ್ಸ್ ಎಷ್ಟು ಶಾರ್ಟ್ಸಲ್ಲಿ ನಾವು ಸಿನಿಮಾ ಮಾಡಬೇಕು ಅನ್ನೋ ಸಮೇತ ನಾವು ಪ್ಲಾನಿಂಗ್ ಮಾಡಿಕೊಂಡಾಗ ಎಡಿಟಿಂಗ್ ಸಮೇತ ಈಸಿ ಆಗುತ್ತೆ. ನಾವು ಲ್ಯಾಪ್ಟಾಪಲ್ಲೇ ಸಮೇತ ಅದನ್ನು ಒಂದು ಎಡಿಟಿಂಗನ್ನು ನಾವು ಮಾಡ್ಕೋಬೋದು, ಒಂದು ಸಾಫ್ಟ್ವೇರ್ ಯೂಸ್ ಮಾಡಿಕೊಂಡು ನಾವು ಮಾಡ್ಕೋಬೋದು. ಯಾಕಂದರೆ ಈಸಿ ಮೆಥಡ್ ಇರುತ್ತೆ. ಸೊ ಹಾಗಾಗಿ ನಾವು 5 ಲ್ಯಾಕ್ಸಲ್ಲಿ ಸಿನಿಮಾ ಮಾಡುವಾಗ ಒಂದು ಎಲ್ಲವೂ ಡೇ ಎಫೆಕ್ಟಲ್ಲಿರಬೇಕು, ಎಕ್ಸ್ಟೀರಿಯರಲ್ಲಿರಬೇಕು, ಲಿಮಿಟ್ ಆರ್ಟಿಸ್ಟ್ ಇರಬೇಕು, ಬೆಳಗ್ಗೆಯಿಂದ ಸಂಜೆ ಒಳಗಡೆ ನಡೆಯುವಂಥ ಕಾನ್ಸೆಪ್ಟ್ ಆಗಿರಬೇಕು. ಆನಂತರ ಸೊ ಪ್ರತಿಯೊಬ್ಬ ಆರ್ಟಿಸ್ಟ್ ಅವ್ರ ಕಾಸ್ಟ್ಯೂಮ್ಸ್ ಅವ್ರದ್ದೇ. ನೆಕ್ಸ್ಟ್ ಪೋಸ್ಟ್ ಪ್ರೊಡಕ್ಷನ್ ವರ್ಕ್ ಒಂದು ಸ್ಟುಡಿಯೋಗೆ ಪ್ಯಾಕೇಜ್ ಅಂತೇಳಿ ನಾವು ಕೊಡಬೇಕು. ಆನಂತರ ಸೆನ್ಸಾರನ್ನು ಮಾಡಬೇಕು. ಸೆನ್ಸಾರ್ ಮಾಡಿಸೋವರೆಗೂ ನಮಗೆ ಆ 5 ಲ್ಯಾಕ್ಸ್ ಸರಿಯಾಗುತ್ತೆ. ಆನಂತರ ಬಿಡುಗಡೆ ಅದೆಲ್ಲವೂ ಸಪ್ರೇಟ್ ಇರುತ್ತೆ. ಸರ್, ಇದರಲ್ಲಿ 5 ಲಕ್ಷದಲ್ಲೇ ಬಿಡುಗಡೆ ಮಾಡಿಬಿಡ್ಬೋದಾ ಅಂತ ನೀವು ಕೇಳಿಬಿಡಿ. ಯಾಕಂತಂದರೆ ಒಬ್ಬ ಡಿಸ್ಟ್ರಿಬ್ಯೂಟರ್ ಹತ್ರ ನಾವು ಹೋದರೆ ಅವರು ಲಕ್ಷಾಂತರ ರೂಪಾಯಿ ಅವರು ತಗೊಳ್ತಾರೆ. ಇಲ್ಲ ನಾವೇ ಥಿಯೇಟ್ರ್ ರಿಲೀಸ್ ಮಾಡ್ಕೊಳ್ಳೋಣ ಅಂತಂದ್ರೂ ನಾನು ಈ ಹಿಂದೆ ಒಂದು ವೀಡಿಯೋ ಬಿಟ್ಟಿದ್ದೇನಲ್ವ, ಚಿಕ್ಕ ಸಿನಿಮಾದಲ್ಲಿ ರಿಲೀಸ್ ಮಾಡಿ ಸಿನಿಮಾ ಮಾಡಿ ನಾವು ನಮ್ಮ ತಾಲೂಕು ಹೆಡ್ ಕ್ವಾರ್ಟರ್ಸ್ಗಳಲ್ಲಿ ರಿಲೀಸ್ ಮಾಡಿಕೊಂಡು ಬಜೆಟ್ ತಗೋಬೋದಲ್ವ ಅಂತೇಳಿ. ಸೊ ಆ ವಿಡಿಯೋ ನೋಡಿದ್ರೆ ನಿಮ್ಗೆ ಗೊತ್ತಾಗ್ಬಿಡುತ್ತೆ, ಯಾಕಂದರೆ ಮಾರ್ಕೆಟಿಂಗ್ ಬಗ್ಗೆ ಸ್ವಲ್ಪ ಡೀಟೇಲ್ ಕೊಟ್ಟಿದ್ದೀನಿ. ಸೊ ಹಾಗಾಗಿ ಚಿಕ್ಕ 5 ಲ್ಯಾಕ್ಸಲ್ಲೇ ಸಿನಿಮಾ ಮಾಡಬೇಕು ಅಂದಾಗ ಕತೆ ಬೇಕಾದರೆ ನಾನು ಕೇಳಿ ನಾನು ಕೊಡ್ತೀನಿ. ಸುಮಾರು ಒಂದು 25 ಸ್ಟೋರಿ ಇದೆ, ನಾನು ಅದಕ್ಕೆ ಸಪೋರ್ಟ್ ಮಾಡ್ತೀನಿ. ಚಿಕ್ಕ ಬಜೆಟಲ್ಲಿ ಸಿನಿಮಾ ಕಂಪ್ಲೀಟ್ ಆಗುತ್ತೆ. 5 ಲ್ಯಾಕ್ಸಲ್ಲಿ ಟೋಟಲ್ ಸೆನ್ಸಾರ್ವರೆಗೂ ನಾವು ತರಿಸ್ಕೊಡೋ ಜವಾಬ್ದಾರಿ ನಂದಿರುತ್ತೆ. ಆ ಕತೆ ಮತ್ತು ಟೆಕ್ನಿಷಿಯನ್ಸು, ಆರ್ಟಿಸ್ಟು ಎಲ್ಲ ಹೇಗೆ ಏನು ಅನ್ನೋದು ಬೇಕಾದರೆ ನಾನು ಕೊನೆಯಲ್ಲಿ ನನ್ನ ನಂಬರ್ ಕೊಟ್ಟಿರ್ತೀನಿ. ಆ ನಂಬರಿಗೆ ಕಾಲ್ ಮಾಡಿ ನಾನು ಪ್ರತಿಯೊಂದು ಡೀಟೇಲು ನಿಮ್ಗೆ ಕೊಡ್ತೀನಿ. ನಿಮ್ಗೆ 5 ಲಕ್ಷ ಅಂದಾಗ 5 ಲಕ್ಷದಲ್ಲಿ ನಿಮಗೆ ಬ್ಯಾನರು ಮತ್ತು ಟೈಟಲ್ ರಿಜಿಸ್ಟ್ರೇಷನು, ವಾರ್ತಾ ಇಲಾಖೆ ಇವೆಲ್ಲ ಸೇರ್ಕೊಳ್ಳೋದಿಲ್ಲ. ಆಮೇಲೆ ನಿಮ್ಮ ಪರ್ಸ್ನಲ್ ಖರ್ಚುಗಳು ಅದು ಇದು ಅಂತೆಲ್ಲ ಇರುತ್ತೆ ಸರ್, ಅವೆಲ್ಲ ಇದರೊಳಗೆ ಆ್ಯಡ್ ಆಗುತ್ತೆ. ಯಾಕಂದರೆ ಬಹಳ ಜನ ಪ್ರೊಡ್ಯೂಸರ್ಗಳು ಹಂಗೆ ಏನಪ್ಪ ಅಂತಂದರೆ, ಒಂದು 50 ಲಕ್ಷದ ಸಿನಿಮಾ ಅಂತಂದರೆ 20 ಲಕ್ಷ ಅವ್ರ ಪರ್ಸ್ನಲ್ ಖರ್ಚುಗಳಿಗೆ ಯೂಸ್ ಮಾಡ್ಕೊಂಡಿರ್ತಾರೆ. ಸಂಜೆ ಆದ ತಕ್ಷಣ ಪಾರ್ಟಿ ಮಾಡ್ಕೊಳಕ್ಕೆ ಹೋಗೋದು ಯಾರು, ಅಸಿಸ್ಟೆಂಟ್ ಡೈರೆಕ್ಟರ್ಗಳು, ಆರ್ಟಿಸ್ಟ್ಗಳು, ಪ್ರೊಡ್ಯೂಸರ್ಗಳೆಲ್ಲ ಸೇರಿ ಅವುಗಳಿಗೆಲ್ಲ ಖರ್ಚಾಗುತ್ತೆ. ಅದನ್ನೆಲ್ಲ ಎತ್ತಿ ಈ ಅಕೌಂಟಲ್ಲಿ ಹಾಕಿರ್ತಾರೆ, ಸಿನಿಮಾ ಬಜೆಟ್ ಅಕೌಂಟಲ್ಲಿ ಹಾಕಿರ್ತಾರೆ. ಆಮೇಲೆ ಇನ್ನೊಂದು ಯಾರೋ ಹೀರೋಯಿನ್ನು ಹೀರೋಗೆ ಅವ್ರಿಗೆ ಇವರಿಗೆ ಬರ್ತ್ಡೇಗಳು ಬಂತು, ಆ ಬರ್ತ್ಡೇಗೆ ಓ ಅಂತ ಖರ್ಚು ಮಾಡಾಕ್ತಾರೆ. ಸೊ ಆ ದುಡ್ಡನ್ನು ಈ ಸಿನಿಮಾ ಬಜೆಟ್ ಮೇಲೆ ಹಾಕಿರ್ತಾರೆ. ಟೋಟಲ್ ಅವ್ರು ಖರ್ಚು ಮಾಡಿರೋದು 30 ಲಕ್ಷ ಆದರೆ ಟೋಟಲ್ 50 ಲಕ್ಷ ರೂಪಾಯಿ ಬಜೆಟ್ ಆಗಿರ್ತದೆ. ದೇವ್ರ ದಯೆಯಿಂದ ಅವ್ರಿಗೆ 30 ಬಂದುಬಿಟ್ಟಿರ್ತದೆ, ಆದರೆ ಇನ್ನು 20 ಬಂದಿರಲ್ಲ ಅಂದ್ಕೊಳ್ಳಿ. ಅವಾಗ ಏನು ಹೇಳೋದು, 50 ಹಾಕಿದ್ದೆ 30 ಬಂತು. ಅದೇ ಅವರು ಈ ವೇಸ್ಟ್ ಖರ್ಚುಗಳನ್ನೆಲ್ಲ ಮಾಡದೆ ಕಟ್ನಿಟ್ಟಾಗಿ ಒಂದು 30 ಲಕ್ಷದಲ್ಲಿ ಸಿನಿಮಾ ಮಾಡಿದ್ರೆ ಆ 30 ಅವ್ರಿಗೆ ರಿಟರ್ನ್ ಬಂದಾಗ, ಅಬ್ಬಾ ನಾನು ಹಾಕಿರೋ ಅಮೌಂಟ್ ನನಗೆ ರಿಟರ್ನ್ ಬಂತಲ್ವಾ ಅಂತಂದು ಅಂದ್ಕೊಳ್ತಾರೆ. ಅದರಿಂದ ಯಾವತ್ತೂ ಅಷ್ಟೇ ಸಿನಿಮಾ ಅನ್ನೋದು ಒಂದು ಪ್ಲಾನಿಂಗ್. 5ರಲ್ಲಿ ಮಾಡ್ಬೋದು, 5 ಲಕ್ಷದಲ್ಲಿ ಮಾಡೋ ಕಾನ್ಸೆಪ್ಟನ್ನು 50 ಕೋಟಿಯಲ್ಲೂ ಮಾಡ್ಬೋದು, ಅದೇ ಕಾನ್ಸೆಪ್ಟನ್ನು 50 ಕೋಟಿಯಲ್ಲಿ ಮಾಡ್ಬೋದು. 50 ಕೋಟಿಯಲ್ಲಿ ಮಾಡುವಾಗ ಏನಾಗುತ್ತೆ ಅಂತಂದರೆ ಆರ್ಟಿಸ್ಟ್ ಸೀನಿಯರ್ ಬರ್ತಾರೆ, ಟೆಕ್ನಿಷಿಯನ್ ಸೀನಿಯರ್ ಬರ್ತಾರೆ, ಪ್ರೊಫೆಷ್ನಲ್ ಆಗಿ ಮಾಡೋಕ್ಕೆ ಹೊರಡ್ತೀವಿ ನಾವು. ಈಗ 5 ಲಕ್ಷದಲ್ಲೇ ಮಾಡಬೇಕು ಅಂತ ಅಡ್ಜಸ್ಟ್ ಮಾಡಿಕೊಂಡು ಯಾವ ರೀತಿ ಟೆಕ್ನಿಷಿಯನ್ಸ್ ಎಲ್ಲ, ಇವಾಗ ಮೊನ್ನೆ ನಾವೊಂದು ಸಿನಿಮಾ ಮಾಡಿದ್ವಿ, ನಾನು ಹೇಳಿದ್ನಲ್ಲ 6 ಲಕ್ಷದಲ್ಲಿ ಒಂದು ಸಿನಿಮಾ ಮಾಡಿದೆ ಅಂತೇಳಿ. ಅದನ್ನು ಮಾಡುವಾಗ ಶೂಟಿಂಗಲ್ಲಿ ಈಗ ಪೋಸ್ಟ್ ಪ್ರೊಡಕ್ಷನ್ ವರ್ಕ್ ನಡೀತಾ ಇದೆ, ಆ ಸಿನಿಮಾ ಡಬ್ಬಿಂಗ್ ಆಗೋಯ್ತದು, ತೆಲುಗು ಸಿನಿಮಾ ಆಗಸ್ಟ್ 6 ರಾತ್ರಿ ಅಂತ ಹೇಳ್ಬಿಟ್ಟು. ಅದನ್ನು ಮಾಡುವಾಗ ನಾವೇನು ಮಾಡಿದ್ವಿ ಅಂತಂದರೆ ಒಂದು ಮನೆ ಬಾಡಿಗೆಗೆ ತಗೊಂಡ್ವಿ. ಅದರಲ್ಲಿ ಒಂದು ಎರಡು ರೂಮ್ಸ್ ಇತ್ತು, ಬಾಡಿಗೆಗೆ ತಗೊಂಡ್ವಿ. ಎಷ್ಟಕ್ಕೆ ಒಂದು ವಾರ ವಾರ ಇರ್ತೀವಿ ಅಂತೇಳಿ. ಹೆಣ್ಮಕ್ಳೆಲ್ಲ ರೂಮ್ಗಳಲ್ಲಿ, ಹಾಲಲ್ಲಿ ಎಲ್ಲ ಗಂಡು ಮಕ್ಕಳೆಲ್ಲ ಮಲ್ಕೊಂಡು ನಿದ್ದೆ ಮಾಡಿಕೊಂಡು ನಾವು ಶೂಟಿಂಗ್ ಮಾಡಿದ್ವಿ. ಆವಾಗ ಲಾಡ್ಜಿಗೆ ಕಟ್ಟೋ ಅಮೌಂಟು ಇದಾಯಿತು, ಸೇವ್ ಆಯಿತು. ನಾವೇನು ಮಾಡಿದ್ವಿ, ಇನ್ನು ಊಟ ತಿಂಡಿ ಅದೆಲ್ಲ ಇನ್ನು ದೊಡ್ಡ ದೊಡ್ಡ ಮೆಸ್ಸುಗಳಿಂದ ಎಲ್ಲ ನಾವು ತರಿಸಿ, ಯಾಕಂದರೆ ಮೆಸ್ಸುಗಳಲ್ಲಿ ಗೊತ್ತಲ್ವ ಸಿನಿಮಾದವ್ರಿಗೆ ಊಟ ಅಂತ ಹೇಳಿದ್ರೆ ಸಿಕ್ಕಾಪಟ್ಟೆ ಸ್ಟ್ಯಾಂಡರ್ಡಾಗಿ ಬರುತ್ತೆ. ನಾವೇನು ಮಾಡ್ತೀವಿ, ಹೈವೇಗಳಲ್ಲಿ ಒಂದು ಮೆಸ್ ಇಟ್ಕೊಂಡಿರ್ತಾರೆ, ಅವರಿಗೆ ಸರ್ ಬೆಳಗ್ಗೆ ಇಷ್ಟು ಜನಕ್ಕೆ ಟಿಫನ್ ಬೇಕು, ನಮ್ಮ ಹತ್ರ ಕ್ಯಾರಿಯರ್ಸು ಪ್ರತಿಯೊಂದು ಪ್ರೊಡಕ್ಷನ್ ಮೆಟೀರಿಯಲ್ಸ್ ಇದೆ, ಎತ್ತು ಕಳಿಸ್ಬಿಟ್ರೆ ಅವರು ಮಧ್ಯಾಹ್ನ ಊಟ ಬೆಳಗ್ಗೆ ಟಿಫನ್ ಅವರೇ ತಂದು ಕೊಡ್ತಾಯಿದ್ದಾರೆ ಲೊಕೇಶನ್ಗೆ. ನಾವೇ ಬಡಿಸ್ಕೊಂಡು ನಾವೇ ಊಟ ಮಾಡ್ಕೊಂಡು ಮಾಡೋದು. ಎಲ್ಲವೂ ಈ ರೀತಿ ಪ್ಲಾನ್.